ಪರಪುರುಷನೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದ ಪತ್ನಿಯನ್ನ ಪತಿ ಬರ್ಬರವಾಗಿ ಹತ್ಯೆಗೈದು ಪೊಲೀಸರಿಗೆ ಶರಣಾಗಿರುವ ಘಟನೆ ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಕನಿಯನಹುಂಡಿಯಲ್ಲಿ ನಡೆದಿದೆ. ತೇಜು 26 ವರ್ಷದ ಹುಡುಗಿಯನ್ನ ಕಳೆದ 7 ವರ್ಷಗಳ ಹಿಂದೆ ದೇವರಾಜ್ ಮದುವೆಯಾಗಿದ್ದ. ಇಬ್ಬರಿಗೆ 2 ಮಕ್ಕಳು ಸಹ ಇದೆ. ಆದರೂ ತೇಜು ಪರಪುರುಷನೊಂದಿಗೆ ತೇಜು ಎಂಬಾಕಿಯನ್ನ ಕಳೆದ 7 ವರ್ಷಗಳ ಹಿಂದೆ ದೇವರಾಜ್ ಮದುವೆಯಾಗಿದ್ದ. ಇಬ್ಬರಿಗೆ 2 ಮಕ್ಕಳು ಸಹ ಇವೆ. ಆದರೂ ತೇಜ ಪರಪುರುಷನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ಲು. ಸಾಲದಕ್ಕೆ ಗಂಡ ಮಕ್ಕಳನ್ನ ಬಿಟ್ಟು ಪ್ರಿಯಕರನ ಜೊತೆ ಮನೆ ಬಿಟ್ಟು ಓಡಿ ಹೋಗಿದ್ಲು. ಬಳಿಕ ರಾಜಿ ಸಂಧಾನ ಮಾಡಿ ವಾರದ ಹಿಂದೆಷ್ಟೇ ಪತಿ ದೇವರಾಜ್ ಪತ್ನಿಯನ್ನ ಮನೆ ಸೇರಿಸಿಕೊಂಡಿದ್ದ. ಆದ್ರೂ ದೇವರಾಜ್ಗೆ ಊರಿನವರ ಮುಂದೆ ಓಡಾಡಲು ಅವಮಾನ ಆಗ್ತಾ ಇತ್ತು. ಹೌದು, ತೇಜು ಹಾಗೂ ದೇವರಾಜ್ ಸಂಬಂಧಿಗಳಾಗಿದ್ದು 7 ವರ್ಷದ ಹಿಂದೆ ಅಷ್ಟೇ ಮದುವೆಯಾಗಿದ್ರು. ದೇವರಾಜ್ ತೇಜು ದಂಪತಿಗೆ ಇಬ್ಬರು ಮಕ್ಕಳು ಸಹ ಇದ್ರು. ಆದ್ರೆ ತೇಜು ಗಂಡ ಹಾಗೂ ಮಕ್ಕಳನ್ನ ಬಿಟ್ಟು ಪ್ರಿಯಕರನೊಂದಿಗೆ ಮನೆ ಬಿಟ್ಟು ಓಡಿ ಹೋಗಿದ್ಲು. ಬಳಿಕ ರಾಜಿ ಪಂಚಾಯತ್ ಮಾಡಿ ಕಳೆದ ವಾರದ ಹಿಂದಷ್ಟೇ ದೇವರಾಜ್ ಪತ್ನಿ ತೇಜುಲನ್ನ ಮನೆ ಸೇರಿಸಿಕೊಂಡಿದ್ದ. ಆದ್ರೆ ಊರಿನಲ್ಲಿ ಮರ್ಯಾದೆ ಕಳೆದು ಬಿಟ್ಲು ಎಂಬ ಸಿಟ್ಟಿನಲ್ಲಿದ್ದ ದೇವರಾಜ್ ಮಚ್ಚಿನಿಂದ ತೇಜ್ಲ ಕತ್ತು ಕೊಯ್ದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಕೊಲೆ ಮಾಡಿದ ದೇವರಾಜ್ ತಾನೇ ನೇರವಾಗಿ ಪೊಲೀಸ್ ಠಾಣೆಗೆ ತೆರಳಿ ಶರಣಾಗಿದ್ದಾನೆ. ಈ ಸಂಬಂಧ HD ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.